ಸುಮಾರು ಎರಡು ತಿಂಗಳ ಹಿಂದೆ ಹಿರಿಯನಪುರ ಅನ್ನೋ ಊರಲ್ಲಿ ಕಳ್ತನಗಳು ಆಗಲಿಕ್ಕೆ ಪ್ರಾರಂಭವಾಗಿತ್ತು. ಆದರೆ ಯಾರು ಕಳ್ತನ ಮಾಡ್ತಿದ್ರು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಆ ಊರಿನ ಪೊಲೀಸರು ಸಂದೇಹದ ಮೇರೆಗೆ ಅದೇ ಊರಿನ ಪ್ರಕಾಶ್ ಅನ್ನೋ ವ್ಯಕ್ತಿನ ಬಂಧನ ಮಾಡಿ ಜೈಲಿಗೆ ಹಾಕಿದ್ರು.
ವಿಷಯ ಗೊತ್ತಾಯ್ತೇನೋ ನಿನಗೆ? ಅದೇ ನಮ್ಮೂರಿನ ಪ್ರಕಾಶ್ ಇದ್ನಲ್ಲ, ಎರಡು ತಿಂಗಳ ಹಿಂದೆ ಪೊಲೀಸರು ಅರೆಸ್ಟ್ ಮಾಡಿದ್ರಲ್ವಾ, ಅವನೇ. ಅವನನ್ನು ಇವತ್ತು ಬಿಡುಗಡೆ ಮಾಡ್ತಿದ್ದಾರಂತೆ. ಆ ಕಳ್ಳನ್ನ ಯಾಕೆ ಬಿಡುಗಡೆ ಮಾಡ್ತಾರೋ, ಮತ್ತೆ ಈ ಊರಲ್ಲಿ ಕಳ್ತನ ಪ್ರಾರಂಭವಾಗುತ್ತೆ ನೋಡಿ ಬೇಕಾದ್ರೆ.
ಓಹೋ, ಪ್ರಕಾಶನಾ? ಅವನು ಕಳ್ತನ ಬೇರೆ ಮಾಡ್ತಾನಾ?
ನೀವು ಈ ಊರಿಗೆ ಹೊಸಬ್ರಿರ್ಬೇಕು, ಅದಕ್ಕೆ ನಿಮಗೆ ಪ್ರಕಾಶ್ ಬಗ್ಗೆ ಗೊತ್ತಿಲ್ಲ. ಅವನೊಬ್ಬ ದೊಡ್ಡ ಕಳ್ಳ. ಈ ಊರಲ್ಲಿ ಎರಡು ತಿಂಗಳ ಹಿಂದೆ ಕಳ್ತನ ಮಾಡಿದ್ದ. ಅವನನ್ನು ಯಾಕೆ ಬಿಡ್ತಾರೋ ಏನೋ, ನಾವಿನ್ನು ಏನು ಮಾಡಬೇಕೋ ನನಗಂತೂ ಗೊತ್ತಾಗ್ತಿಲ್ಲ.
ಅಂಥವ್ರನ್ನೆಲ್ಲ ಜೈಲಿಂದ ಯಾಕೆ ಬಿಡುಗಡೆ ಮಾಡ್ತಾರೋ? ಅಂಥವ್ರನ್ನೆಲ್ಲ ಜೈಲಲ್ಲೇ ಹಾಕಿಡಬೇಕು.
ಇದೇ ರೀತಿ ಆ ಊರಿನಲ್ಲಿ ಪ್ರಕಾಶನ ಬಗ್ಗೆ ಚರ್ಚೆಗಳು ನಡೀತಲೇ ಇತ್ತು. ಈ ಕಡೆ ಅದೇ ಊರಿನ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಚಿಂಗಮ್ ಪ್ರಕಾಶ್ನನ್ನ ಬಿಡುಗಡೆ ಮಾಡ್ತಾರೆ. ನನ್ನ ಹೆಸರು ಚಿಂಗಮ್. ಚಿಂಗಮ್ನ ಕೈನಿಂದ ಯಾವ ಕಳ್ಳನೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹೇ ಪ್ರಕಾಶ್, ನಾನಿವತ್ತು ನಿನ್ನನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಹಾಗಾಗಿ ಊರಿಗೋಗಿ ಚೆನ್ನಾಗಿ ಬಾಳು, ಸರಿನಾ? ಚಿಂಗಮ್ ಸರ್ನ ಮಾತುಗಳನ್ನು ಕೇಳಿದ ಪ್ರಕಾಶ್ ಈ ರೀತಿಯಾಗಿ ಉತ್ತರಿಸ್ತಾನೆ. ತುಂಬ ಧನ್ಯವಾದಗಳು ಚಿಂಗಮ್ ಸರ್. ಆದರೆ ಸರ್, ನಾನು ಯಾವುದೇ ರೀತಿಯ ಕಳ್ತನ ಮಾಡಿಲ್ಲ. ನಿಜವಾದ ಕಳ್ಳ ಯಾರು ಅಂತ ನನಗೂ ಗೊತ್ತಿಲ್ಲ. ನೀವು ಹೇಳ್ದ ಹಾಗೆ ನಾನು ಇವತ್ತೇ ಊರಿಗೆ ಹೋಗಿ ಎಲ್ಲಾದರೂ ಕೆಲಸಕ್ಕೆ ಸೇರಿಕೊಂಡು ಒಳ್ಳೆ ಜೀವನ ಕಟ್ಕೊಳ್ತೀನಿ. ನಿಮ್ಮ ಈ ಸಹಾಯಕ್ಕೆ ತುಂಬ ಧನ್ಯವಾದಗಳು ಚಿಂಗಮ್ ಸರ್. ನಿಮ್ಮನ್ನು ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಈ ರೀತಿಯಾಗಿ ಹೇಳಿದ ಪ್ರಕಾಶ್ ಅಲ್ಲಿಂದ ತನ್ನ ಊರಿಗೆ ಹೆಜ್ಜೆಯನ್ನ ಹಾಕ್ತಾನೆ. ಅದೇ ಊರಿನಲ್ಲಿ ಒಬ್ಬರು ಪಟೇಲರು ಇರ್ತಾರೆ ಮತ್ತು ಅವರ ಹೆಸರು ಮಹಾದೇವ್. ಮಹಾದೇವ್ಗೆ ಒಬ್ಳು ಮಗಳು ಇರ್ತಾಳೆ ಮತ್ತು ಅವಳ ಹೆಸರು ಸೌಮ್ಯ. ಸೌಮ್ಯ ತುಂಬ ಕರುಣಾಮಯಿ ಹುಡುಗಿ.
ನೋಡಮ್ಮ ಸೌಮ್ಯ, ನಿನಗೆ ವಿಷಯ ಗೊತ್ತಿರ್ಬೋದು, ಆ ಕಳ್ಳ ಪ್ರಕಾಶ್ ಇವತ್ತಷ್ಟೇ ಜೈಲಿಂದ ಬಿಡುಗಡೆಯಾಗಿದ್ದಾನೆ. ಹಾಗಾಗಿ ಕಾಲೇಜ್ಗೆ ಹೋಗುವಾಗ ಸ್ವಲ್ಪ ಹುಷಾರಮ್ಮ. ಹಾಗಾಗಿ ಬೇಗನೆ ಕಾಲೇಜ್ಗೆ ಹೋಗಿ ಬೇಗನೆ ಬಂದ್ಬಿಡಬೇಕು, ಸರಿನಾ ಮಗಳೇ?
ಸರಿ ಅಪ್ಪ, ನಾನು ಬೇಗನೆ ಶಾಲೆಗೆ ಹೋಗಿ ಆರಾಮಾಗಿ ಬರ್ತೀನಿ. ನೀವು ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಿ. ನಾನು ಅಂಥವರಿಂದ ದೂರನೇ ಇರ್ತೇನೆ.
ತಂದೆಯ ಮಾತುಗಳನ್ನು ಕೇಳಿದ ಸೌಮ್ಯಳಿಗೆ ಪ್ರಕಾಶ್ನಿಗೆ ಸಹಾಯವನ್ನು ಮಾಡಬೇಕನ್ನೋ ಮನೋಭಾವನೆ ಹುಡ್ಕೊಳ್ತು. ಹಾಗಾಗಿ ತಂದೆಗೆ ಎದುರು ಮಾತಾಡದೆ ಕಾಲೇಜಿನ ಕಡೆ ಹೆಜ್ಜೆಯನ್ನು ಹಾಕ್ತಾಳೆ.
ಜೈಲಿನಿಂದ ಬಿಡುಗಡೆಯಾದ ಪ್ರಕಾಶ್ ತನ್ನದೇ ಊರಿನಲ್ಲಿರುವ ಒಂದು ಹೋಟೆಲ್ಗೆ ಬರ್ತಾನೆ. ಹೋಟೆಲ್ಗೆ ಬಂದ ಪ್ರಕಾಶ್ನನ್ನ ಅಲ್ಲಿರುವ ಜನರು ಎಲ್ಲರೂ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾರೆ. ಪಾಪ, ಅವನು ಏನೂ ತಪ್ಪು ಮಾಡಿಲ್ಲ ಅಂದರೂ ಆ ಊರಿನ ಜನರು ಅವನನ್ನ ಕಳ್ಳ ಅಂತಾನೆ ಅನ್ಕೊಂಡಿದ್ರು. ಪ್ರಕಾಶ್ನನ್ನ ನೋಡಿದ ಆ ಹೋಟೆಲ್ನ ಗಿರಾಕಿಗಳು ಹೋಟೆಲ್ನಿಂದ ಹೊರಗಡೆ ನಡೀತಾರೆ. ಯಾಕಂದ್ರೆ ಅವರ ಮನಸ್ಸಲ್ಲಿ ಒಂದು ಭಯ ಇರುತ್ತೆ, ಅದೇನಂದ್ರೆ ಪ್ರಕಾಶ್ ಒಬ್ಬ ಕಳ್ಳ ಅಂತ. ಇದನ್ನು ನೋಡಿದ ಆ ಹೋಟೆಲ್ ಮಾಲೀಕ ತುಂಬ ಬೇಸರಗೊಳ್ತಾನೆ ಮತ್ತು ಅವನಿಗೆ ಕೋಪನೂ ಕೂಡ ಬರುತ್ತೆ. ಹಾಗಾಗಿ ಆ ಹೋಟೆಲ್ನ ಮಾಲೀಕ ಪ್ರಕಾಶ್ನ ಕಡೆ ಬರ್ತಾನೆ ಮತ್ತು ಈ ರೀತಿಯಾಗಿ ಹೇಳ್ತಾನೆ.
ಏ ಪ್ರಕಾಶ್, ನೀನು ಯಾಕಯ್ಯ ಈ ಕಡೆ ಬಂದೆ? ನಿನ್ನಿಂದ ನನ್ನ ಗಿರಾಕಿಗಳು ಭಯದಿಂದ ಹೊರಟೋದ್ರು, ನನ್ನ ವ್ಯಾಪಾರನೆಲ್ಲ ಹಾಳು ಮಾಡಿದೆ. ಹಾಗಾಗಿ ಅವ್ರ ಹಣನೂ ನೀನೇ ಕೊಡಬೇಕು. ಹಣ ಕೊಟ್ಟು ಇಲ್ಲಿಂದ ಹೊರಟೋಗು, ಇಲ್ಲ ಅಂದರೆ ನನ್ನ ವ್ಯಾಪಾರ ಹಾಳು ಮಾಡಿದೆ ಅಂತ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಮತ್ತೆ ಈ ಕಡೆ ಯಾವತ್ತೂ ಬರಬೇಡ, ಗೊತ್ತಾಯ್ತೇನೋ? ಕಳ್ಳರಿಗೆ ನನ್ನ ಹೋಟೆಲಲ್ಲಿ ಜಾಗ ಇಲ್ಲ, ಹೊರಟೋಗು ಇಲ್ಲಿಂದ ಪ್ರಕಾಶ್ ಇವಾಗಲೇ.
ಆದರೆ ಮಾಲೀಕರೇ, ನಾನು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ. ನಾನು ಹೊಟ್ಟೆ ಹಸಿತಾ ಇತ್ತು ಅಂತ ಈ ಕಡೆ ಬಂದೆ. ನಿಮ್ಮ ಗಿರಾಕಿಗಳಿಗೆ ನಾನು ಭಯ ಪಡಿಸಿಲ್ಲ. ಅವರೇ ನನ್ನನ್ನು ನೋಡಿ ಹೊರಟೋದ್ರು. ನಾನು ಅವರ ಹಣ ಕೂಡ ಕೊಡ್ತೇನೆ, ಆದರೆ ನನ್ನನ್ನು ಕಳ್ಳ ಅಂತ ಅನ್ಬೇಡಿ. ನಾನು ಯಾವುದೇ ರೀತಿಯ ಕಳ್ತನ ಮಾಡಿಲ್ಲ ಮಾಲೀಕರೇ.
ಹೇ ಪ್ರಕಾಶ್, ನೀನು ನನಗೆ ಬುದ್ಧಿವಾದ ಹೇಳಕ್ಕೆ ಬರಬೇಡ. ನೀನು ಈ ಊರಿನ ದೊಡ್ಡ ಕಳ್ಳ ಅಂತ ನನಗೆ ಗೊತ್ತು. ನಿನ್ನನ್ನೇ ನೋಡಿ ಜನ ಭಯಪಟ್ಟು ಹೊರಟೋದ್ರು. ಹಾಗಾಗಿ ಬೇಗ ಹಣ ಕೊಡು, ಹಣ ಕೊಟ್ಟು ಇಲ್ಲಿಂದ ಹೊರಟೋಗು, ಇಲ್ಲಾಂದರೆ ಮತ್ತೆ ಪೊಲೀಸರನ್ನ ಕರೆಸ್ಬೇಕಾಗತ್ತೆ, ಗೊತ್ತಾಯ್ತೇನೋ?
ಸರಿ ಮಾಲೀಕರೇ, ನಾನಿಲ್ಲಿಂದ ಹೊರಟೋಗ್ತೇನೆ ಮತ್ತು ಅವರ ಹಣನೂ ಕೊಡ್ತೇನೆ. ನನ್ನಿಂದ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿಬಿಡಿ. ಮತ್ತು ನಾನು ಈ ಕಡೆ ಯಾವತ್ತೂ ಬರಲ್ಲ. ನನ್ನನ್ನು ಕ್ಷಮಿಸಿಬಿಡಿ ಮಾಲೀಕರೇ. ಆದರೆ ನಾನು ಕಳ್ಳ ಅಲ್ಲ ಮತ್ತು ಯಾವುದೇ ರೀತಿಯ ಕಳ್ತನ ಮಾಡಿಲ್ಲ. ಈ ರೀತಿಯಾಗಿ ಪ್ರಕಾಶ್ ಆ ಹೋಟೆಲ್ನ ಮಾಲೀಕರ ಬಳಿ ಹೇಳ್ತಾನೆ. ಈ ಎಲ್ಲ ವಿಷಯಗಳನ್ನು ಸೌಮ್ಯ ದೂರದಿಂದನೇ ಗಮನಿಸ್ತಾ ಇರ್ತಾಳೆ. ಈ ವಿಷಯದಲ್ಲಿ ಪ್ರಕಾಶ್ನದ್ದು ಯಾವುದೇ ತಪ್ಪು ಇರೋದಿಲ್ಲ ಅಂತ ಸೌಮ್ಯ ಗಮನಿಸ್ತಾಳೆ. ಮತ್ತು ಪ್ರಕಾಶ್ನ ಪರಿಸ್ಥಿತಿಯನ್ನು ನೋಡಿದ ಸೌಮ್ಯಳಿಗೆ ತುಂಬ ಬೇಜಾರಾಗುತ್ತೆ. ಸೌಮ್ಯ ಅಲ್ಲಿಂದ ಕಾಲೇಜಿಗೆ ಹೊರಡ್ತಾಳೆ. ಆ ಊರಿನಲ್ಲಿ ಪ್ರಕಾಶ್ನನ್ನ ಸೌಮ್ಯ ಗಮನಿಸ್ತಾ ಇರ್ತಾಳೆ. ಪ್ರಕಾಶ್ನಿಗೆ ಆ ಊರಲ್ಲಿ ಯಾರೂ ಕೂಡ ಮರ್ಯಾದೆಯನ್ನು ಕೊಡೋದಿಲ್ಲ. ಕೆಲಸ ಕೇಳಿದರೆ ಕೆಲಸನೂ ಕೊಡೋದಿಲ್ಲ, ಮತ್ತೆ ಊಟ ಕೇಳಿದರೆ ಊಟನೂ ಕೊಡೋದಿಲ್ಲ. ಹಾಗಾಗಿ ಪ್ರಕಾಶ್ನಿಗೆ ತುಂಬ ಬೇಜಾರಾಗತ್ತೆ. ಈ ಎಲ್ಲ ವಿಷಯವನ್ನ ಸೌಮ್ಯ ಗಮನಿಸ್ತಾನೆ ಇರ್ತಾಳೆ. ಈ ಎಲ್ಲ ವಿಷಯವನ್ನು ನೋಡಿದ ಸೌಮ್ಯಳಿಗೆ ಪ್ರಕಾಶ್ನ ಮೇಲೆ ಕರುಣೆ ಉಕ್ಕಿ ಬರುತ್ತೆ. ಅವನಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ಕೋತಾಳೆ.
ಸರ್, ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಕೂಡ ಇದೇ ಊರಿನವನು. ನಿಮ್ಮಲ್ಲಿ ಏನಾದರೂ ಕೆಲಸ ಇದ್ದರೆ ನನಗೆ ಕೊಡ್ಬೋದಾ ಸರ್? ನಾನು ಯಾವುದೇ ರೀತಿಯ ಕೆಲಸ ಆದರೂ ಮಾಡ್ತೀನಿ. ದಯವಿಟ್ಟು ನನಗೆ ಒಂದೇ ಒಂದು ಕೆಲಸ ಕೊಡಿ ಸರ್.
ನಿನಗೆ ಕೆಲಸ ಕೊಡಬೇಕಾ? ನಮ್ಮಲ್ಲಿ ಕಳ್ಳರಿಗಾಗುವಂಥದ್ದು ಯಾವುದೇ ಕೆಲಸ ಇಲ್ಲ, ಹಾಗಾಗಿ ನಿನಗೆ ಕೆಲಸ ಕೊಡೋಕ್ಕಾಗಲ್ಲ. ಹೌದು, ಕಳ್ಳರೆಲ್ಲ ಕೆಲಸ ಮಾಡ್ತಾರ? ನನಗೆ ಗೊತ್ತಿಲ್ಲಪ್ಪ. ಹೋಗೋ ಹೋಗು ಕಳ್ಳ, ನನ್ನ ಹತ್ರ ಕೆಲಸ ಕೇಳ್ಕೊಂಡು ಬಂದ್ಬಿಟ್ಟ ಇಲ್ಲೇ. ಹೋಗೋ, ಕೆಲಸನೂ ಇಲ್ಲ ಏನೂ ಇಲ್ಲ.
ಪ್ರಕಾಶ್ ಎಲ್ಲಿ ಕೆಲಸ ಕೇಳಿಕ್ ಹೋದರೂ ಅವನಿಗೆ ಅವಮಾನ ಮಾಡ್ತಿದ್ರು. ಈ ಎಲ್ಲ ವಿಷಯವನ್ನ ಸೌಮ್ಯ ದೂರದಿಂದನೇ ಗಮನಿಸ್ತಾ ಇರ್ತಾಳೆ. ಅವಳಿಗೆ ಪ್ರಕಾಶ್ನನ್ನ ಕಂಡ್ರೆ ತುಂಬ ಬೇಜಾರಾಗತ್ತೆ. ಮತ್ತೆ ಅವಳಿಗೆ ಅನ್ಸುತ್ತೆ ಪ್ರಕಾಶ್ ಯಾವುದೇ ರೀತಿಯ ತಪ್ಪು ಮಾಡಿಲ್ಲ ಅಂತ, ಪ್ರಕಾಶ್ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಸೌಮ್ಯಳಿಗೆ ಗೊತ್ತಾಗುತ್ತೆ. ಆ ಊರಿನಲ್ಲಿ ಪ್ರಕಾಶ್ನಿಗೆ ಯಾರೊಬ್ರು ಮರ್ಯಾದೆ ಕೊಡ್ತಿರ್ಲಿಲ್ಲ ಮತ್ತು ಆತನನ್ನ ಕಳ್ಳ ಕಳ್ಳ ಅಂತಾನೆ ಚುಡಾಯಿಸ್ತಿದ್ರು. ಅವನಿಗೆ ಎಷ್ಟೇ ಬೇಜಾರಾದರೂ ಅವನು ಯಾರ ಹತ್ರನೂ ಹೇಳ್ಕೊಳ್ತಿರ್ಲಿಲ್ಲ. ಇದನ್ನೆಲ್ಲ ಗಮನಿಸಿದ ಸೌಮ್ಯ ಅವನಿಗೋಸ್ಕರ ಹಣ್ಣನ್ನ ತರ್ತಾಳೆ. ಮತ್ತೆ ದೂರದಲ್ಲಿ ಕುತ್ಕೊಂಡಿರುವ ಪ್ರಕಾಶ್ನ ಕಡೆ ತನ್ನ ಹೆಜ್ಜೆಯನ್ನ ಹಾಕ್ತಾಳೆ. ಹೆಜ್ಜೆಯನ್ನ ಹಾಕಿ ಅವನ ಮುಂದೆ ಹೋಗಿ ನಿಂತ್ಕೊಳ್ತಾಳೆ. ಯಾರು ಯಾರು ನೀವು? ಇಲ್ಲೇನಕ್ಕೆ ಬಂದಿದ್ದೀರಾ? ನನ್ನನ್ನು ಎಲ್ಲರೂ ಕಳ್ಳ ಅಂತ ಕರೀತಾರೆ, ಆದರೆ ನೀವೇನಕ್ಕೆ ಹೆದರ್ಕೊಂಡಿಲ್ಲ ನನ್ನನ್ನು ನೋಡಿ? ನೀವೇನಕ್ಕೆ ನನ್ನ ಹತ್ರ ಬಂದು ನಿಂತ್ಕೊಂಡಿದ್ದೀರಾ? ಪ್ರಕಾಶ್ನ ಪ್ರಶ್ನೆಗೆ ಸೌಮ್ಯ ಈ ರೀತಿಯಾಗಿ ಉತ್ತರಿಸ್ತಾಳೆ.
ನನ್ನ ಹೆಸರು ಸೌಮ್ಯ ಅಂತ. ನಾನು ಈ ಊರಿನ ಪಟೇಲನ ಮಗಳು. ನಾನು ನಿಮ್ಮನ್ನು ತುಂಬ ದಿನಗಳಿಂದ ನೋಡ್ತಾನೇ ಇದ್ದೀನಿ. ನಿಮಗೆ ಯಾರೂ ಕೆಲಸನೂ ಕೊಡ್ತಾ ಇಲ್ಲ, ಊಟನೂ ಕೊಡ್ತಾ ಇಲ್ಲ. ನನಗೆ ನೀವು ಅಷ್ಟೊಂದು ಕೆಟ್ಟವರು ಅಂತ ಯಾವತ್ತೂ ಅನಿಸೂ ಇಲ್ಲ. ಹಾಗಾಗಿ ನಾನು ನಿಮಗೆ ಸ್ವಲ್ಪ ಹಣ್ಣುಗಳನ್ನು ತಂದಿದ್ದೀನಿ, ತಗೊಳ್ಳಿ.
ತುಂಬ ಧನ್ಯವಾದಗಳು. ನನ್ನನ್ನು ಈ ಊರಿನಲ್ಲಿ ಎಲ್ಲ ಕಳ್ಳ ಅಂತ ಅಂದ್ಕೊಂಡಿದ್ದಾರೆ, ಆದರೆ ನಾನು ಯಾವುದೇ ರೀತಿಯ ಕಳ್ತನ ಮಾಡಿಲ್ಲ. ಮತ್ತು ನನಗೆ ಯಾರೂ ಕೂಡ ಮರ್ಯಾದೆನೇ ಕೊಡಲ್ಲ. ಎಲ್ಲ ನನ್ನನ್ನು ಕಳ್ಳ ಕಳ್ಳ ಅಂತ ಚುಡಾಯಿಸ್ತಾರೆ. ಆದರೆ ನೀವು ನನಗೋಸ್ಕರ ಹಣ್ಣುಗಳನ್ನು ತಂದಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಿಮ್ಮ ಈ ಸಹಾಯನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ.
ಧನ್ಯವಾದಗಳೆಲ್ಲ ಪರವಾಗಿಲ್ಲ, ನಿಮಗೆ ಹೊಟ್ಟೆ ಹಸ್ದಿರ್ಬೋದು ಅಂತ ತಂದೆ ಅಷ್ಟೇ. ನೀವು ನನ್ನ ಅಣ್ಣನ ಥರ, ಹಾಗಾಗಿ ಅಣ್ಣನಿಗೆ ಸಹಾಯ ಮಾಡೋದ್ರಲ್ಲೇನು ತಪ್ಪಿಲ್ಲ ಅಲ್ವಾ?
ಇದಾದ ಎರಡು ಮೂರು ದಿನಗಳ ನಂತರ ಸೌಮ್ಯ ಕಾಲೇಜಿನಿಂದ ಬರುವಾಗ ತುಂಬ ಹೊತ್ತಾಗತ್ತೆ. ಅದು ರಾತ್ರಿಯ ಸಮಯ. ಅವಳು ರೋಡಲ್ಲಿ ನಡೀತಾ ಇರುವಾಗ ಒಬ್ಬ ಕಳ್ಳ ಬಂದೂಕನ್ನು ಹಿಡ್ಕೊಂಡು ಅವಳ ಮುಂದೆ ಬಂದು ನಿಲ್ತಾನೆ ಮತ್ತು ಅವನು ಈ ರೀತಿಯಾಗಿ ಹೇಳ್ತಾನೆ.
ಏಯ್, ನಿನ್ನಲ್ಲಿ ಏನೇನಿದೆ ಎಲ್ಲ ನನಗೆ ಕೊಡು. ಹಣ ಆಗ್ಬೋದು, ಬಂಗಾರ ಆಗ್ಬೋದು, ಅಥವಾ ಯಾವುದೇ ವಸ್ತು ಅಮೂಲ್ಯವಾದದ್ದು ನನಗೆ ಇವಾಗಲೇ ಕೊಟ್ಬಿಡು. ಇಲ್ಲ ಅಂದರೆ ನಿನ್ನನ್ನು ಸುಟ್ಬಿಡ್ತೇನೆ. ಏ ಹುಡುಗೆ, ತುಂಬ ತಡ ಮಾಡದೆ ಬೇಗ ಬೇಗ ಕೊಡು ಇವಾಗಲೇ.
ಕಳ್ಳನ ಈ ಮಾತಿಗೆ ಸೌಮ್ಯ ಹೆದರ್ತಾಳೆ ಮತ್ತು ಈ ರೀತಿಯಾಗಿ ಹೇಳ್ತಾಳೆ.
ಯಾರು ನೀವು? ನನಗೇನು ಮಾಡಬೇಡಿ. ನನ್ನಲ್ಲಿ ಚಿನ್ನ ಅಥವಾ ಹಣ ಏನೂ ಇಲ್ಲ. ನಾನು ಶಾಲೆಗೆ ಹೋಗೋ ಪುಟ್ಟ ಹುಡುಗಿ ಅಷ್ಟೇ.
ಏ ಹುಡುಗಿ, ನೀನು ಸುಳ್ಳು ಹೇಳಬೇಡ. ನನಗೆ ಗೊತ್ತು ನೀನು ಈ ಊರಿನ ಪಟೇಲ್ರ ಮಗಳು. ನಿನ್ನ ಹತ್ರ ಹಣ ಅಥವಾ ಬಂಗಾರ ಇದ್ದೇ ಇರತ್ತೆ. ಬೇಗ ಬೇಗ ಕೊಟ್ಬಿಡು, ನನಗೆ ತಡ ಮಾಡಬೇಡ. ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನಾನೊಬ್ಬ ಅಪಾಯಕಾರಿ ಕಳ್ಳ. ಈ ಊರಲ್ಲಿ ನಾನೇ ಕಳ್ತನ ಮಾಡ್ತಿದ್ದೆ. ಆದರೆ ಯಾರೋ ಪ್ರಕಾಶ್ ಅನ್ನೋನ್ ಮೇಲೆ ದೂರ ಹಾಕಿ ಅವನನ್ನು ಅರೆಸ್ಟ್ ಕೂಡ ಮಾಡಿಸಿದ್ದೆ. ಏ ನೋಡು ಹುಡುಗೆ, ನನಗೆ ಲೇಟ್ ಮಾಡಬೇಡ. ಬೇಗ ನಿನ್ನಲ್ಲಿರುವ ಬಂಗಾರ ಹಣ ಎಲ್ಲ ಕೊಟ್ಬಿಡು, ಇಲ್ಲಾಂದರೆ ಸುಟ್ಬಿಡ್ತೀನಿ ಇವಾಗಲೇ. ನಿನ್ನನ್ನು ಕಾಪಾಡಲಿಕ್ಕೆ ಇಲ್ಲಿ ಯಾರು ಕೂಡ ಬರಲ್ಲ, ಅರ್ಥ ಆಯ್ತಾ?
ಕಳ್ಳನ ಈ ಧಮಕಿಗೆ ಸೌಮ್ಯ ಹೆದರ್ಬಿಡ್ತಾಳೆ.
ನಾನು ಸುಳ್ಳು ಹೇಳ್ತಿಲ್ಲ. ನನ್ನಲ್ಲಿ ಸತ್ಯವಾಗಿಯೂ ಚಿನ್ನ ಅಥವಾ ಹಣ ಏನೂ ಇಲ್ಲ.
ಕೊನೆಗೆ ಸೌಮ್ಯ ಕೂಗ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಸೌಮ್ಯಳ ಅಳೋ ಶಬ್ದ ಅಲ್ಲೇ ಪಕ್ಕದಲ್ಲಿರುವ ಪ್ರಕಾಶ್ನ ಕಿವಿಗೆ ಬೀಳುತ್ತೆ. ಯಾರೋ ಅಪಾಯದಲ್ಲಿದ್ದಾರೆ ಎಂದು ಪ್ರಕಾಶ್ ಆ ಅಳೋ ಶಬ್ದ ಬಂದ ಕಡೆ ಓಡಿ ಬರ್ತಾನೆ. ಅಲ್ಲಿ ನೋಡಿದ್ರೆ ಕಳ್ಳ ಸೌಮ್ಯಳನ್ನ ಹೆದರಿಸ್ತಾ ಇರ್ತಾನೆ. ಹಾಗಾಗಿ ಪ್ರಕಾಶ್ ಓಡಿ ಬಂದು ಆ ಕಳ್ಳನ ತಲೆಗೆ ಹೊಡಿತಾನೆ. ಆಗ ಕಳ್ಳ ಅಲ್ಲೇ ಮೂರ್ಛೆ ಬೀಳ್ತಾನೆ ಮತ್ತು ಸೌಮ್ಯಳನ್ನ ಕಾಪಾಡ್ತಾನೆ. ಅದೇ ಸಮಯಕ್ಕೆ ಆ ಊರಿನ ಪೊಲೀಸ್ ಆಫೀಸರ್ ಆದ ಚಿಂಗಮ್ ಸರ್ ಅಲ್ಲಿಗೆ ಬರ್ತಾರೆ ಮತ್ತು ಅಪಾಯಕಾರಿ ಕಳ್ಳನನ್ನ ಅರೆಸ್ಟ್ ಮಾಡ್ತಾರೆ. ಪ್ರಕಾಶ್ ಸೌಮ್ಯಳನ್ನ ಕಾಪಾಡಿರೋ ವಿಷಯ ಮಾರನೇ ದಿನ ಊರಲ್ಲೆಲ್ಲ ಹರಡುತ್ತೆ ಮತ್ತೆ ಆ ಊರಿನ ಜನರಿಗೆ ತಿಳಿಯುತ್ತೆ. ಅದೇನಂದ್ರೆ ಪ್ರಕಾಶ್ ನಿಜವಾದ ಕಳ್ಳ ಅಲ್ಲ ಅಂತ. ಹಾಗಾಗಿ ಆ ಊರಿನ ಎಲ್ಲ ಜನರು ಪ್ರಕಾಶ್ನ ಬಳಿ ಕ್ಷಮೆಯನ್ನ ಕೇಳ್ತಾರೆ ಮತ್ತು ಪ್ರಕಾಶ್ನಿಗೆ ಒಳ್ಳೆ ಕೆಲಸವನ್ನು ಕೊಡ್ತಾರೆ. ಈ ಘಟನೆ ಆದ ನಂತರ ಆ ಊರಲ್ಲಿ ಪ್ರಕಾಶ್ನಿಗೆ ಒಳ್ಳೆ ಮರ್ಯಾದೆಯೂ ಸಿಗುತ್ತೆ ಮತ್ತು ಪ್ರಕಾಶ್ ಆ ಊರಿಗೆ ಮಾದರಿ ಆಗ್ತಾನೆ. ಅದಕ್ಕೆ ಹೇಳೋದು, ಕಣ್ಣಾರೆ ಕಂಡರೂ ಪ್ರಮಾಣಿಸಿ ನೋಡಬೇಕು ಅಂತ. ಈ ಕತೆ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.